ಇದು ಆರ್ ವಿ ಕಾಲೇಜಿನ ಕನ್ನಡ ಸಂಘ ನಡೆಸುತ್ತಿರುವ ಮೂವತ್ತೊಂದು ದಿನ ಮೂವತ್ತೊಂದು ಏಕೀಕರಣ ಕಥೆಗಳು ಸರಣಿಯ ದಿನ ಹನ್ನೊಂದು. ಕೊಡಗು ಒಂದು ಸಣ್ಣ ರಾಜ್ಯದ ದೊಡ್ಡ ಕಥೆ. ಕಾವೇರಿಯ ಮಡಿಲಲ್ಲಿ ಬೆಳೆದ ಸಂಸ್ಕೃತಿ, ಕಾಫಿ ತೋಟಗಳಿಂದ ಸಾಗುತ್ತಿದ್ದ ಬದುಕು, ದಟ್ಟ ಕಾಡಿನ ಮಡಿಲಲ್ಲಿ ಬಲಿಷ್ಠವಾದ ಜನ. ಇದು ನಮ್ಮ ಕೊಡಗಿನ ಕಥೆ. ಬ್ರಿಟಿಷರ ನೇರ ಆಡಳಿತ ಅಡಿಯಲ್ಲಿದ್ದ ಕೊಡಗಿನ ಸ್ವಾತಂತ್ರ್ಯದ ನಂತರದ ಭವಿಷ್ಯವನ್ನ ರೂಪಿಸುವುದು ಸುಲಭವಾಗಿರಲಿಲ್ಲ. ಕಾಫಿ ಮತ್ತು ಅರಣ್ಯ ಆದಾಯದಿಂದ ಸೀಮಿತ ಬಜೆಟ್ ಹೊಂದಿರುವ ಈ ಸಣ್ಣ ಪ್ರಾಂತ್ಯ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಹೊಂದಿರುವ ಶಾಸಕಾಂಗ ಸಭೆಯೊಂದಿಗೆ ಪಾರ್ಟ್ ಸಿ ರಾಜ್ಯವಾಗಿ ರೂಪುಗೊಂಡಿತು. ಇಲ್ಲಿನ ನಾಯಕರು ಗುಂಪುಗಳಾಗಿ ವಿಭಜಿತಗೊಂಡಿದ್ದರು. ಮೈಸೂರಿನೊಂದಿಗೆ ಸೇರ್ಪಡೆಗೆ ಬೆಂಬಲಿಸುವವರು ಒಂದು ಕಡೆ ಆದರೆ, ವಿಶಿಷ್ಟ ಕೊಡವ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಯಾವುದೇ ಸೇರ್ಪಡೆ ಇಲ್ಲದೆ ಪ್ರತ್ಯೇಕ ರಾಜ್ಯವಾಗಿ ಉಳಿಯಬೇಕೆಂಬುವರು ಮತ್ತೊಂದು ಕಡೆ. ಈ ಗೊಂದಲಗಳ ನಡುವೆಯೇ ಸಿಎಂ ಪೂಣಚ್ಚರವರು ಕೊಡಗು ರಾಜ್ಯದ ಮೊದಲ ಮತ್ತು ಏಕೈಕ ಮುಖ್ಯಮಂತ್ರಿ ಆದರು. ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕೊಡಗು ಮೈಸೂರು ರಾಜ್ಯಕ್ಕೆ ಸೇರ್ಪಡೆಯಾಯಿತು. ಇಂದಿಗೂ ಅನೇಕರು ಈ ಅವಧಿಯನ್ನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತಾರೆ. ಸಿಎಂ ಪೂಣಚ್ಚರವರ ಪ್ರತಿಮೆಗಳು ಈ ವಿಶಿಷ್ಟ ಇತಿಹಾಸಕ್ಕೆ ಗುರುತು. ಹಾಗಾದ್ರೆ ಸ್ವಾತಂತ್ರ್ಯ ಬಂದ ತಕ್ಷಣ ಸಂಯುಕ್ತ ಕರ್ನಾಟಕದ ರಚನೆ ಆಯಿತಾ? ಕಾಮೆಂಟ್ನಲ್ಲಿ ತಿಳಿಸಿ.